ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಹೆದರದಿರು, ಇನ್ನು ಹೆದರದಿರು, ಇಮ್ಮಾನುವೇಲ್ ನಿನ್ನ ಜೊತೆ ಇರುವರು. ಹೆದರದಿರು, ಇನ್ನು ಹೆದರದಿರು, ಇಮ್ಮಾನುವೇಲ್ ನಿನ್ನ ಜೊತೆ ಇರುವರು. ತನ್ನ ಅಂಗೈಯಲ್ಲಿ ಚಿತ್ರಿಸಿದವ ನಿನ್ನ ಕಣ್ಮಣಿಯಂತೆ ಕಾಯ್ದು ಕಾಪಾಡುವ. ತನ್ನ ಅಂಗೈಯಲ್ಲಿ ಚಿತ್ರಿಸಿದವ ನಿನ್ನ ಕಣ್ಮಣಿಯಂತೆ ಕಾಯ್ದು ಕಾಪಾಡುವ. ಹೆದರದಿರು, ಇನ್ನು ಹೆದರದಿರು, ಇಮ್ಮಾನುವೇಲ್ ನಮ್ಮ ಜೊತೆಗಿರುವರು. Praise the Lord. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯವೈಖರಿ, ಪ್ರೇಷಿತರಲ್ಲಿ ಕಾರ್ಯ ಮಾಡಿದ ಪವಿತ್ರಾತ್ಮರ ಕಾರ್ಯಕಲಾಪಗಳು ಹದಿನೆಂಟನೇ ಅಧ್ಯಾಯ ವಚನ ಒಂದರಿಂದ ಹತ್ತು ಅಧ್ಯಯನ ಮಾಡುವ. ಇವತ್ತಿನ ಟೈಟಲ್ ಕೊರಿಂಥದಲ್ಲಿ ಧರ್ಮಸಭೆಯ ಸ್ಥಾಪನೆ. ನಾನು ಆ ಹದಿನೇಳನೆಯ ಅಧ್ಯಾಯವನ್ನು ಓದುವಾಗ ಹೇಳಿದೆ, ಸಂತ ಪೌಲ ಎಲ್ಲೆಲ್ಲಿ ಹೋದರೋ ಅಲ್ಲೆಲ್ಲ ಸುವಾರ್ತೆಯನ್ನು ಸಾರಿದ್ದು ಮಾತ್ರವಲ್ಲದೆ ಅಲ್ಲೊಂದೊಂದು ಪ್ರಾರ್ಥನಾ ತಂಡವನ್ನ ರೂಪಿಸಿ ಒಂದು ಸಭೆಯಾಗಿ ಮಾರ್ಪಡಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಇವತ್ತಿಗೂ ಸಹ ಮಿಷನರಿಗಳು ಅನೇಕ ಗುಡ್ಡಗಾಡು ಪ್ರದೇಶಗಳಲ್ಲಿ ಹೋಗುವಾಗ ತಮ್ಮ ಭಾಷೆಯನ್ನರಿಯದ ಜನರ ಮಧ್ಯೆ ಅವರು ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ಯೇಸುವನ್ನ ಸಾರಿ ಅಲ್ಲಲ್ಲೇ ಧರ್ಮ ಕೇಂದ್ರಗಳನ್ನ ಸ್ಥಾಪನೆ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಮತ್ತು ಶ್ರೇಷ್ಠವಾದುದು. ಆದ ಕಾರಣ ಎಲ್ಲ ಮಿಷನರಿ ಸೇವೆ ಮಾಡುವವರು, ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರು, ಎಲ್ಲ ಧ್ಯಾನ ಕೇಂದ್ರಗಳನ್ನ ನಡೆಸುವ ಗುರುಗಳು, ಧ್ಯಾನ ಕೇಂದ್ರಗಳಿಗಾಗಿ, ಧರ್ಮ ಕೇಂದ್ರಗಳಿಗಾಗಿ ನಾವು ನಮ್ಮ ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಪ್ರತಿದಿನ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವುದೇ ನಮ್ಮ ಆದ್ಯ ಕರ್ತವ್ಯವಾಗಿದೆ. ಓಕೆ, ಕೊರಿಂಥದಲ್ಲಿ ಧರ್ಮಸಭೆಯ ಸ್ಥಾಪನೆ. ಇದಾದ ಮೇಲೆ ಪೌಲನು ಅಥೆನ್ಸನ್ನು ಬಿಟ್ಟು ಕೊರಿಂಥಕ್ಕೆ ಹೋದನು. ಪೊಂತ ಎಂಬ ಊರಿನ ಅಕ್ವಿಲ ಎಂಬ ಯಹೂದ್ಯನನ್ನು ಅಲ್ಲಿ ಕಂಡನು. ಚಕ್ರವರ್ತಿ ಕ್ಲಾಡಿಯಸನು ಯಹೂದ್ಯರೆಲ್ಲರೂ ರೋಮ್ ನಗರವನ್ನು ಬಿಟ್ಟು ಹೋಗಬೇಕೆಂದು ಆಜ್ಞಾಪಿಸಿದ್ದರಿಂದ ಈ ಅಕ್ವಿಲನು ತನ್ನ ಪತ್ನಿ ಪ್ರಿಸಿಲ್ಲಳೊಂದಿಗೆ ಇಟಲಿಯಿಂದ ಇತ್ತೀಚೆಗೆ ಬಂದಿದ್ದನು. ಪೌಲನು ಅವರನ್ನು ನೋಡಲು ಹೋದನು.
ರೋಮ ಚಕ್ರವರ್ತಿ ಕ್ಲಾಡಿಯಸನು ರೋಮ್ ನಗರದಲ್ಲಿ ವಾಸಿಸುತ್ತಿದ್ದ ಯಹೂದ್ಯರೆಲ್ಲರೂ ಆ ನಾಡನ್ನ ಬಿಟ್ಟು ಹೋಗಬೇಕೆಂದು ಅವರನ್ನ ಕಳುಹಿಸಿಬಿಟ್ಟನು. ಇತ್ತೀಚಿನ ದಿನಗಳಲ್ಲಿ ನಮಗೆ ಅನೇಕ ನ್ಯೂಸ್ ಪೇಪರಲ್ಲಿ ನೋಡ್ತೀವಲ್ವಾ, ಘರ್ವಾಪಸಿ ಅಥವಾ ಅಮೇರಿಕದಿಂದ ಜನರನ್ನ ಅವರ ನಾಡಿಗೆ ಕಳುಹಿಸುವುದು. ಯಾರು ಕಳವಳಗೊಳ್ಳುವುದು ಬೇಡ, ಚಿಂತಾಕ್ರಾಂತರಾಗುವುದು ಬೇಡ. ಸಮಸ್ತವನ್ನ ನಿಯಂತ್ರಿಸುವ ಸರ್ವಶಕ್ತನಾದ ದೇವರು ನಮ್ಮೊಟ್ಟಿಗಿದ್ದಾರೆ. ದೇವರ ಚಿತ್ತ ನನ್ನ ಜೀವಿತದಲ್ಲಿ ನೆರವೇರಲಿ ಎಂದು ನಮ್ಮ ಜೀವಿತವನ್ನ ದೇವರ ಕರಗಳಿಗೆ ಒಪ್ಪಿಸಿ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಸಲ್ಪಡೋಣ. ಅವರು ತನ್ನಂತೆಯೇ ಗುಡಾರ ಮಾಡುವ ಕಸುಬಿನವರಾಗಿದ್ದರಿಂದ ಅವರಲ್ಲೇ ತಂಗಿದ್ದು ಅವರೊಡನೆ ಕೆಲಸ ಮಾಡುತ್ತಾ ಬಂದನು. ನೋಡಿ, ಪೌಲನ ಒಂದು ಹೆಗ್ಗಳಿಕೆ, ಅವನು ಹೆಮ್ಮೆಯಿಂದ ಹೇಳಿಕೊಳ್ಳುವಂಥದ್ದು, ನಾನು ನನ್ನ ಸ್ವಂತ ಖರ್ಚಿಗಾಗಿ ಪರರನ್ನ ಅವಲಂಬಿಸಿಲ್ಲ. ನೀವೇನೆಲ್ಲ ಸಹಾಯ ಮಾಡುತ್ತಿದ್ದೀರಾ ಅದು ದೇವರ ಸೇವೆಗಾಗಿ, ಧರ್ಮಸಭೆಯ ಸ್ಥಾಪನೆಗಾಗಿ. ನಾನು ನನ್ನ ಸ್ವಂತ ಖರ್ಚಿನಿಂದ ದುಡಿದು ನನ್ನನ್ನು ನಾನು ನಿಭಾಯಿಸಿಕೊಳ್ಳುತ್ತಿದ್ದೇನೆ ಎಂಬುದಾಗಿ. ಆದ ಕಾರಣ ಪೌಲನು ಕಟ್ಟುನಿಟ್ಟಾಗಿ ಹೇಳುವ ಮಾತು, ದುಡಿಯಲೊಲ್ಲದವನು ಉಣ್ಣಲೂ ಬಾರದು, ದುಡಿಮೆಗಾರನು ಕೂಲಿಗೆ ಬಾಧ್ಯಸ್ಥನು ಅನ್ನುವ ರೀತಿಯಲ್ಲಿ. ಇಲ್ಲಿ ಪೌಲ ಗೂಡಾರದ ಕೆಲಸ ಮಾಡುವ ಕಸುಬಿನವನು. ಅಕ್ವಿಲ ಮತ್ತು ಪ್ರಿಸಿಲ್ಲ ದಂಪತಿಗಳೊಡನೆ ಅವರನ್ನ ಭೇಟಿ ಮಾಡಿ ಅವರೊಟ್ಟಿಗೆ ಜೀವಿಸುತ್ತಿದ್ದ ಸಮಯಗಳಲ್ಲಿ ತಾನೂ ಸಹ ಆ ಕೆಲಸವನ್ನ ಮಾಡಿ ದುಡಿಯುತ್ತಿದ್ದ. ಪ್ರತಿ ಸಬ್ಬತ್ ದಿನ ಅವನು ಪ್ರಾರ್ಥನಾ ಮಂದಿರದಲ್ಲಿ ಚರ್ಚಿಸುತ್ತಾ ಯಹೂದ್ಯರನ್ನು ಗ್ರೀಕರನ್ನು ವಿಶ್ವಾಸಿಗಳನ್ನಾಗಿಸಲು ಪ್ರಯತ್ನಿಸುತ್ತಿದ್ದನು. ಯಹೂದ್ಯರನ್ನು ಅನ್ಯಜನರಾದ ಗ್ರೀಕರನ್ನು ಎಲ್ಲರಿಗೂ ಪಕ್ಷಪಾತವಿಲ್ಲದೆ ಆತ ಸುವಾರ್ತೆಯನ್ನು ಸಾರುತ್ತಾ ಅವರನ್ನು ದೇವರ ಕಡೆ ಬರಲು ಪ್ರಯತ್ನಿಸುತ್ತಿರುತ್ತಾನೆ. ಎಲ್ಲಾ ಊರುಗಳಲ್ಲಿ ಪೌಲನಿಗೆ ಸಂಭವಿಸಿದಂತೆ ಕೊರಿಂಥ ಧರ್ಮಸಭೆ, ಕೊರಿಂತಿಯ ನಗರದಲ್ಲೂ ಸಹ ಅವನ ವಿರುದ್ಧ ಪ್ರತಿಭಟನೆ ಪ್ರಾರಂಭವಾಗುವುದನ್ನು ನಾವು ನೋಡುತ್ತೇವೆ. ಸೀಲ ಮತ್ತು ತಿಮೋತೆಯ ಮೆಕೆದೋನಿಯದಿಂದ ಬಂದ ಮೇಲೆ ಪೌಲನು ಶುಭ ಸಂದೇಶವನ್ನು ಸಾರುವುದರಲ್ಲೂ ಯೇಸುವೇ ಬರಲಿರುವ ಲೋಕೋದ್ಧಾರಕ ಎಂದು ಯಹೂದ್ಯರಿಗೆ ರುಜುವಾತುಪಡಿಸುವುದರಲ್ಲೂ ತನ್ನ ಸಮಯವನ್ನು ಕಳೆದನು. ಆದರೆ ಆ ಯಹೂದ್ಯರು ಅವನನ್ನು ಪ್ರತಿಭಟಿಸಿ ದೂಷಿಸಿದರು. ಆಗ ಪೌಲನು ತನ್ನ ಹೊದಿಕೆಯನ್ನು ಒದರಿ, ನಿಮ್ಮ ವಿನಾಶಕ್ಕೆ ನೀವೇ ಹೊಣೆ, ಅದಕ್ಕೆ ನಾನು ಬಾಧ್ಯನಲ್ಲ, ಇಂದಿನಿಂದ ನಾನು ಅನ್ಯಧರ್ಮೀಯರ ಕಡೆಗೆ ಹೋಗುತ್ತೇನೆ ಎಂದನು. ಲೋಕದ ಕಟ್ಟ ಕಡೆವರೆಗೆ ಸುವಾರ್ತೆ ಸಾರಲ್ಪಡಬೇಕು. ಯಾರೂ ನನಗೆ ಯೇಸು ಏಕೈಕ ರಕ್ಷಕ, ಯೇಸುವೇ ಲೋಕೋದ್ಧಾರಕ ಎಂದು ನನಗೆ ಗೊತ್ತಾಗಲಿಲ್ಲ, ಗೊತ್ತಿದ್ದರೆ ನಾನು ಅಂದೇ ನಿಮ್ಮನ್ನು ಸ್ವೀಕರಿಸುತ್ತಿದ್ದೆ ಎಂದು ನ್ಯಾಯ ತೀರ್ಪಿನ ದಿನ ದೇವರ ಸನ್ನಿಧಾನದಲ್ಲಿ ಹೇಳಬಾರದು, ದೇವರನ್ನು ತಪ್ಪಿತಸ್ಥರನ್ನಾಗಿ ಮಾಡಬಾರದೆಂದೇ ದೇವರು ಲೋಕಾಂತ್ಯದವರೆಗೂ ಲೋಕಾಂತ್ಯದವರೆಗೂ ಈ ಶುಭ ಸಂದೇಶ ಸಾರಲೇ ಪಡಬೇಕು. ಅಂತ್ಯ ಬರುವುದು ಆನಂತರವೇ. ಆದ ಕಾರಣ ನಾವೇನ್ ಮಾಡಬೇಕು? ಇದನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಸಾರಬೇಕು. ಈಗ ನೋಡಿ, jeevaswara ನಾವು ವಿಡಿಯೋ ಕಳಿಸುವಾಗ ಅದನ್ನು ನೀವು ಅನೇಕರಿಗೆ ಶೇರ್ ಮಾಡುವುದರ ಮೂಲಕ ಅದು ಅನೇಕರನ್ನ ತಲುಪುತ್ತಾ ಇದೆ. ಮಹಾರಾಷ್ಟ್ರದಿಂದ ಒಬ್ಬ ಸೇ ಸೇನೆ ಮಿಲಿಟರಿನಲ್ಲಿರುವಂಥ ವ್ಯಕ್ತಿ ಫೋನ್ ಮಾಡಿದರು. ಅಮ್ಮ, ನನಗೆ ಇವತ್ತು ನಿಮ್ಮ ಒಂದು ವಚನವನ್ನು ಕೇಳುವ ಅವಕಾಶ ಲಭಿಸಿತು. ನನ್ನ ಜೀವಿತದಲ್ಲಿ ಬಹಳ ಬೇಸರ, ನೋವಿನಲ್ಲಿ, ದುಃಖದಲ್ಲಿದ್ದೆ. ಆದರೆ ನೀವು ಕೊಟ್ಟಂತಹ ವಾಕ್ಯ ನನ್ನನ್ನು ಬಲಪಡಿಸಿತು. ನಾನು ಮಹಾರಾಷ್ಟ್ರದಲ್ಲಿದ್ದೇನೆ, ನನ್ನ ಊರು ಬಿಜಾಪುರ. ಬೆಂಗಳೂರಿಗೆ ಬಂದಾಗ ಖಂಡಿತ ನಿಮ್ಮನ್ನ ಬಂದು ಭೇಟಿ ಮಾಡುತ್ತೇನೆ ಎಂದು ದೇವರಿಗೆ ಸ್ತೋತ್ರ ಮಾಡಿದೆವು. ನಮ್ಮ ತಂಡದವರಿಗೆಲ್ಲ ಹೇಳಿದೆ, ನೋಡಿ, ನಾವು ಪ್ರಾರ್ಥನೆ ಮಾಡಿ ಜೀವಸ್ವರವನ್ನು ಕಳುಹಿಸಿಕೊಡುವಾಗ ಯಾರಿಗೆ ಅದು ತಲುಪಬೇಕಾಗಿದೆಯೋ ಅವರಿಗೆ ಅದು ತಲುಪುತ್ತದೆ. ಆತನ ಸುದ್ದಿ ನಮ್ಮ ಕಿವಿಗೆ ಮುಟ್ಟಿಲ್ಲ ಎಂದು ಯಾರು ಹೇಳಲು ಸಾಧ್ಯವಾಗದಂತೆ ಲೋಕದ ಕಟ್ಟ ಕಡೆವರೆಗೂ ಸುವಾರ್ತೆ ಸಾರಲ್ಪಡಬೇಕು. ಓಕೆ, ಇಲ್ಲಿ ಪೌಲ ಯಾವಾಗ ಆ ಜನರು ಇವನ ವಿರುದ್ಧ ದೂಷಿಸುತ್ತಾರೋ ತನ್ನ ಬಟ್ಟೆಯನ್ನ ಹೊದರಿ ಅನ್ಯ ಜನರ ಬಳಿಗೆ ಹೋಗುತ್ತೇನೆ. ಇಷ್ಟೇ ನಾವು ಮಾಡಬೇಕಾದ ಕೆಲಸ. ಇವರು ಸ್ವೀಕಾರ ಮಾಡಿಲ್ವಾ, ಓಕೆ, ಬೇರೆಯವರಿಗೆ ಹೇಳೋದಕ್ಕೆ ಹೋಗೋಣ. ಯಾರಿಗೆ ದೇವರ ಕರುಣೆ ಕೃಪೆ ಇದೆಯೋ ಅವರು ಮಾತ್ರ ರಕ್ಷಣಾನುಭವವನ್ನು ಹೊಂದಿಕೊಳ್ಳಲು ಸಾಧ್ಯ. ಅಂತೆಯೇ ಅವರನ್ನು ಬಿಟ್ಟು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದ ತೀತಯುಸ್ತ ಎಂಬುವನ ಮನೆಗೆ ಬಂದನು. ಅವನ ಮನೆ ಪ್ರಾರ್ಥನಾ ಮಂದಿರದ ಪಕ್ಕದಲ್ಲೇ ಇತ್ತು. ಪ್ರಾರ್ಥನಾ ಮಂದಿರದ ಅಧ್ಯಕ್ಷ ಕ್ರಿಸ್ಪ ಎಂಬುವನು ಅವನ ಮನೆಯವರೆಲ್ಲರೂ ಪ್ರಭುವಿನಲ್ಲಿ ವಿಶ್ವಾಸವಿಟ್ಟರು. ಕೊರಿಂಥದ ಇನ್ನೂ ಅನೇಕ ಜನರು ಪೌಲನ ಬೋಧನೆಯನ್ನು ಕೇಳಿ ವಿಶ್ವಾಸವಿಟ್ಟರು ಮತ್ತು ದೀಕ್ಷಾ ಸ್ನಾನ ಪಡೆದರು. ಅನೇಕರು ಪೌಲನ ಬೋಧನೆಯನ್ನ ಕೇಳಿ ದೇವರಲ್ಲಿ ವಿಶ್ವಾಸವಿಟ್ಟರು, ದೀಕ್ಷಾ ಸ್ನಾನ ಪಡೆದರು. ಸೊ ಯೇಸುವಿನಲ್ಲಿ ಅವರು ವಿಶ್ವಾಸವಿಡಬೇಕಾದರೆ ಬೋಧನೆಯನ್ನ ಕೇಳಬೇಕು. ಬೋಧನೆ ಅಂದರೆ ಯೇಸುವಿನ ಕುರಿತು ಸಾರಲ್ಪಡಬೇಕು. ಸಾರಿದ ವಾಕ್ಯ ಅವರ ವಿಶ್ವಾಸವನ್ನ ಉಂಟು ಮಾಡುತ್ತದೆ. ಅವರು ಯೇಸುವೇ ಏಕೈಕ ರಕ್ಷಕ ಎಂದು ವಿಶ್ವಾಸಿಸುವಾಗ ದೀಕ್ಷಾ ಸ್ನಾನವನ್ನು ಪಡೆದುಕೊಂಡು ದೇವರ ಅಂಗಾಂಗಗಳಾಗಿ ಜೀವೋದ್ಧಾರಕ್ಕೆ ಬಾಧ್ಯಸ್ಥರಾಗುತ್ತಾರೆ. ಆದ ಕಾರಣ ಸಾರುವವರಿಲ್ಲದೆ ಹೋದರೆ ಅವರು ಕೇಳುವುದಾದರೂ ಹೇಗೆ? ಅವರು ಕೇಳದೆ ಹೋದರೆ ನಂಬುವುದಾದರೂ ಹೇಗೆ? ನಂಬದೇ ಹೋದರೆ ಯೇಸುವೇ ನನ್ನ ರಕ್ಷಕ ಎಂದು ಜೀವೋದ್ಧಾರ ಪಡೆದುಕೊಳ್ಳುವುದಾದರೂ ಹೇಗೆ? ಈ ಪ್ರಾಸೆಸಿಂಗ್ ನಡಿಬೇಕಾದರೆ ಮೊದಲು ಸಾರುವವರು ಬೇಕು. ಅದಕ್ಕಾಗಿ ರೋಮ ಹತ್ತು ವಚನ ಹದಿಮೂರರಿಂದ ಹದಿನೈದರಲ್ಲಿ ಸುಂದರವಾದ ವಾಕ್ಯಗಳು. ಶುಭ ಸಂದೇಶವನ್ನ ಹೊತ್ತು ತರುವವರ ಬರುವಿಕೆ ಎಷ್ಟು ಶುಭದಾಯಕವಾದದು. ಅವರು ಶುಭವನ್ನ ಹೊತ್ತು ತರುತ್ತಿದ್ದಾರೆ. ಅವರ ಬರೋಣ, ಅವರ ಬರುವಿಕೆ ಆಶೀರ್ವದಿಸಲ್ಪಟ್ಟದು. ಇವತ್ತು ನಿಮ್ಮ ಮೊಬೈಲ್ ಫೋನ್ಗಳಲ್ಲಿ ಅನೇಕ ಅಶ್ಲೀಲ ಚಿತ್ರಗಳು ಅಥವಾ ವ್ಯರ್ಥವಾದ ಸೀರಿಯಲ್ಗಳು, ಕಾಮಿಡಿಗಳು, ಅವುಗಳನ್ನು ನೋಡುವುದಕ್ಕಿಂತ ಮಿಗಿಲಾಗಿ ಶುಭ ಸಂದೇಶವನ್ನ ಅದರಲ್ಲಿ ನೀವು ಕಳುಹಿಸಿಕೊಡುವಾಗ ಅದು ಆಶೀರ್ವದಿಸಲ್ಪಡುತ್ತದೆ. Praise the Lord. ನಿಮ್ಮಲ್ಲಿರುವ ಎಲ್ಲವನ್ನ ಯೇಸು ನಾಮದ ಮಹಿಮೆಗಾಗಿ ಉಪಯೋಗ ಮಾಡಲು ಪ್ರಾರಂಭ ಮಾಡೋಣ. Praise the Lord.
ಒಂದು ರಾತ್ರಿ ಪೌಲನಿಗೆ ಪ್ರಭು ದರ್ಶನ ಇತ್ತು, ಭಯಪಡಬೇಡ, ಬೋಧನೆ ಮಾಡುವುದನ್ನು ಮುಂದುವರಿಸು, ನಾನು ನಿನ್ನೊಡನೆ ಇದ್ದೇನೆ, ಯಾರೂ ನಿನ್ನ ಮೇಲೆ ಬಿದ್ದು ಹಾನಿ ಮಾಡುವುದಿಲ್ಲ, ಪಟ್ಟಣದ ಅನೇಕ ಜನರು ನನ್ನ ಪರವಾಗಿದ್ದಾರೆ ಎಂದರು. ಅಂತೆಯೇ ಪೌಲನು ಒಂದೂವರೆ ವರ್ಷ ಕಾಲ ಅಲ್ಲಿದ್ದು ದೇವರ ವಾಕ್ಯವನ್ನು ಜನರಿಗೆ ಬೋಧಿಸಿದನು. Praise the Lord. ಯಾವಾಗ ಕೊರಿಂಥ ಸಭೆಯಲ್ಲಿ ಅನೇಕರು ಯಹೂದ್ಯರು, ಸ್ವಂತ ಜನರೇ ಪೌಲನಿಗೆ ವಿರುದ್ಧವಾಗಿ ದಂಗೆ ಎದ್ದರು ಸಹ ಅವನು ಕಳವಳಗೊಂಡು ಮಲಗಿರುವಾಗ ರಾತ್ರಿಯ ಕನಸಿನಲ್ಲಿ ದೇವರು ದರ್ಶನವನ್ನು ಕೊಡುತ್ತಾರೆ. ಕನಸುಗಳು, ದರ್ಶನಗಳು ಬಹಳ ಮುಖ್ಯ. ದೇವರು ನಮ್ಮೊಟ್ಟಿಗೆ ಮಾತನಾಡುವ ವಿಧಾನವಾಗಿದೆ. ದೇವರ ವಾಕ್ಯದ ಮೂಲಕ ಮಾತನಾಡಬಹುದು, ಪ್ರಕಟಣೆಗಳ ಮೂಲಕ ಮಾತನಾಡಬಹುದು, ಸೇವಕರ ಮೂಲಕ ಮಾತನಾಡಬಹುದು, ಕನಸಿನಲ್ಲಿ ನಿದ್ರೆ ಮಾಡುವಾಗ ಮಾತನಾಡಬಹುದು, ದರ್ಶನಗಳ ಮೂಲಕ ಮಾತನಾಡಬಹುದು. ಅಂತೂ ದೇವರು ನಮಗೆ ಯಾವ ರೀತಿ ಬೇಕಾದರೂ ಮಾತನಾಡಿ ನಮ್ಮನ್ನ ಬಲಪಡಿಸಬಹುದು. ಇಲ್ಲಿ ಕನಸಿನಲ್ಲಿ ಅವನಿಗೆ ದರ್ಶನವನ್ನು ಕೊಟ್ಟು, ಭಯಪಡಬೇಡ, ಈ ಪಟ್ಟಣದ ಜನ ನಿನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ, ಧೈರ್ಯವಾಗಿ ಸುವಾರ್ತೆಯನ್ನ ಸಾರು. ಆ ದೇವರ ದರ್ಶನ, ದೇವರ ಸ್ವರ ಕಿವಿಗೆ ಬಿಟ್ಟಾಗ ಜನರಿಗೆ ಭಯಪಡಲಿಲ್ಲ. ನೀವು ಜನರಿಗೆ ಭಯಪಡಬೇಡಿ, ನೀವು ಯಾರಿಗೆ ಭಯಪಡಬೇಕೆಂದು ನಾನು ಹೇಳುತ್ತೇನೆ ಎಂದು ಮತ್ತಾಯ ಹತ್ತನೇ ಅಧ್ಯಾಯದಲ್ಲಿ ಪ್ರಭು ಯೇಸು ಹೇಳಿದರು. ಅವರು ನಿಮ್ಮ ಶರೀರವನ್ನು ಹಿಂಸಿಸಬಹುದು, ಕೊಂದು ಹಾಕಬಹುದು, ಆದರೆ ನಿಮ್ಮ ಆತ್ಮವನ್ನು ಅವರೇನು ಮಾಡಲು ಸಾಧ್ಯವಿಲ್ಲ. ಆದರೆ ದೇಹ ಆತ್ಮದ ಮೇಲೆ ಅಧಿಕಾರವುಳ್ಳ ದೇವರಿಗೆ ಭಯಪಟ್ಟು ಪರಿಶುದ್ಧರಾಗಿ ಜೀವಿಸಿ. ಅವನು ದೇವರಿಂದ ದರ್ಶನವನ್ನು ಪಡೆದುಕೊಂಡಾಗ ಇನ್ನೂ ಹೆಚ್ಚು ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಅದೇ ಊರಿನಲ್ಲಿ ಯಾವ ಜನರು ಅವನನ್ನು ತಿರಸ್ಕರಿಸಿದರೋ ಅದೇ ಊರಿನಲ್ಲಿ ಒಂದೂವರೆ ವರ್ಷ ಕಾಲವಿದ್ದು ಸುವಾರ್ತೆಯನ್ನು ಸಾರಿದರು. ಅಂದರೆ ದೇವರ ಕರಗಳಲ್ಲಿ ನಾವಿರುವಾಗ, ದೇವರ ಚಿತ್ತಕ್ಕನುಗುಣವಾಗಿ ನಾವು ಜೀವಿಸುವಾಗ ನಮಗೆ ಬಂದೊದಗುವುದೆಲ್ಲವುಗಳಿಂದ ದೇವರೇ ನಮ್ಮನ್ನು ತಪ್ಪಿಸಿ ಕಾಯ್ದು ಕಾಪಾಡುತ್ತಾರೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಕೀರ್ತನೆ ನೂರ ಇಪ್ಪತ್ತೊಂದು ವಚನ ನಾಲ್ಕರ ಮೇಲ್ಪಟ್ಟು, ಇಗೋ ನಮ್ಮನ್ನು ಕಾಯುವ ದೇವರು ಒಂದು ಕ್ಷಣವು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ತೂಕಡಿಸದೆ ನಿದ್ರಿಸದೆ ನಮ್ಮನ್ನು ಸಂರಕ್ಷಿಸಿ ಕಾಯ್ದು ಕಾಪಾಡುವ ದೇವರು ನಮ್ಮ ಬಲಗಡೆಯ ಭುಜದ ನೆರಳಿನಂತೆ ನಿಂತಿಹನು. ನಮ್ಮ ಪ್ರಾಣವನ್ನು ಸಕಲ ಕೇಡಿನಿಂದ ತಪ್ಪಿಸಿ ಕಾಯ್ದು ಕಾಪಾಡುವನು. ಇಂದಿನಿಂದ ನಮ್ಮ ಹೋಗೋಣವನ್ನು ಬರೋಣವನ್ನು ಸುರಕ್ಷಿತವಾಗಿ ಕಾಯ್ದು ಕಾಪಾಡುವನು. ಆತನ ಆಶೀರ್ವಾದ ಸದಾ ನಮ್ಮ ಮೇಲೆ ನೆಲೆಸಿರುವುದು. ದೇವರ ಅನುಮತಿ ಇಲ್ಲದೆ ನಮ್ಮ ತಲೆಯ ಒಂದು ಕೂದಲು ಸಹ ನೆಲಕ್ಕೆ ಉದುರುವುದಿಲ್ಲ. ಆದ ಕಾರಣ ನಮ್ಮ ಪ್ರಾರ್ಥನಾ ಜೀವನ, ಸ್ತುತಿ ಸ್ತೋತ್ರ, ದೇವರ ವಾಕ್ಯವನ್ನು ಓದುವುದು, ದೇವರಿಗೆ ಸಾಕ್ಷಿಯಾಗಿ ನಿಲ್ಲುವುದು, ಸತ್ಕಾರ್ಯಗಳನ್ನು ಮಾಡುವುದರಲ್ಲಿ ಸೋತು ಹೋಗದೆ ಇನ್ನೂ ಹೆಚ್ಚು ಅತ್ಯಾಸಕ್ತಿಯಿಂದ ದೇವರ ವಾಕ್ಯದ ಅಧ್ಯಯನವನ್ನು ಮಾಡಲು, ಆ ವಾಕ್ಯದಂತೆ ಜೀವಿಸಲು ಪರಿಶುದ್ಧಾತ್ಮರು ಪ್ರೇಷಿತರಲ್ಲಿ ಕಾರ್ಯ ಮಾಡಿದ ಅದೇ ಪರಿಶುದ್ಧಾತ್ಮರು ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ನಮ್ಮನ್ನು ವಶಪಡಿಸಿಕೊಳ್ಳಿರಿ ಪರಿಶುದ್ಧಾತ್ಮರೇ, ನಮ್ಮಲ್ಲಿ ಆಳ್ವಿಕೆ ಮಾಡಿರಿ ಪರಿಶುದ್ಧಾತ್ಮರೇ, ದೇವರ ಚಿತ್ತಕ್ಕನುಗುಣವಾಗಿ ನಮ್ಮನ್ನು ಮುನ್ನಡೆಸಿರಿ. ಮನುಷ್ಯನು ಮೂಗಿನಿಂದ ಉಸಿರಾಡುವ ಪ್ರಾಣಿ, ನರಮಾನವನು ನಮಗೇನು ತಾನೇ ಮಾಡಲು ಸಾಧ್ಯ? ಯೇಸುವೇ ನನ್ನ ಸಹಾಯಕ ಎಂದು ಧೈರ್ಯದಿಂದ ಈ ಜೀವಿತದ ಹೋರಾಟವನ್ನು ಮುನ್ನಡೆಸಲು ಪರಿಶುದ್ಧಾತ್ಮರ ಧೈರ್ಯ ಸ್ಥೈರ್ಯದ ಶಕ್ತಿ ನಮ್ಮಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.